ನನ್ನ ತೀರ್ಪು ಕ್ಲಿಯರ್. ಇವತ್ತಿಂದ ಫ್ರೀಡಮ್ ಮಾತ್ರನೇ. Freedom, India's number 1 sunflower oil.
ದನಗಳು ಸಿಕ್ಕಾಪಟ್ಟೆ ಬರ್ತವೆ ಮತ್ತು ನಾಯಿಗಳು ಬರ್ತವೆ. ಯಾವುದೇ ಥರ ಮತ್ತು ಪ್ರಾಣಿಗಳಿಗಾಗಲಿ, ನಮಗಾಗಲಿ, ಮತ್ತು ಮನುಷ್ಯರಿಗಾಗಲಿ, ಗಾಡಿಗಳಿಗಾಗಲಿ ಅದಕ್ಕೆ ನೇರ ಹೊಣೆಗಾರರು ಅವರೇ ಆಗಿರ್ತಾರೆ, ಆ ದನದ ಮಾಲೀಕರು. ಮತ್ತು ಈಗ ನಾಯಿಗಳದ್ದು ಹೊಡೆದಿದ್ದೇವೆ ನಾವು. ಸುಮಾರು ನಾಯಿಗಳು ಆಚೆ ಹೋಗೋಕೆ ಆಗೋದಿಲ್ಲ. ಪ್ರತಿ ನಾವು ರಾತ್ರಿ 11 ಗಂಟೆ, 12 ಗಂಟೆ ಕುಂತು ದನಗಳು ಹೊಡಿತೀವಿ, ನಾಯಿಗಳು ಓಡಿಸ್ತೀವಿ. ರಾತ್ರಿ 12 ಗಂಟೆವರೆಗೂ ಕೂತು ದನ ಓಡಿಸ್ತಾ ಇರ್ತೀವಿ. ಆದರೂ ದನ ಬಂದು ಮಳೆಗೆ ಬಂದಾಗ ಬಂದು ಮತ್ತೆ ಬಸ್ ಸ್ಟ್ಯಾಂಡೇ ಮಲಗ್ತವೆ. ಮತ್ತು ಆ ಟೈಮ್ದಲ್ಲಿ ಗಾಡಿ ಒಂದು ಯಾವುದೋ ಒಂದು ಬ್ರೇಕ್ ಡೌನ್ ಆಗಲಿ, ಏನೋ ಆಗಲಿ, ಬಂದು ಬಂದು ದನಗಳಿಗೆ ನಾವು ಹೊಡಿಲಿ, ಯಾವ್ದಕ್ಕೆ ನಾವು ಸಂಬಂಧ ಇರೋದಿಲ್ಲ. ದನದ ವಿಷಯ ಮುನ್ಸಿಪಾಲ್ಟಿ ತಿಳಿಸಿದ್ದೀವಿ ಮತ್ತು ನಾಯಿಗಳದ್ದು ತಿಳಿಸಿದ್ದೀವಿ. ಅದು ಯಾವುದಕ್ಕೆ ಸ್ಪಂದನೆ ಮಾಡಿಲ್ಲ. ಮತ್ತು ಹೆಚ್ಚು ಕಡೆ ನಮ್ದು ಆ ಕಡೆ ಮೋರಿಗೆ ಹೋಗ್ಬೇಕಾದ್ರೆ ಔಟ್ ಆಗೋ ಗಾಡಿಗೆ ಇದನ್ನು ಹೇಳಿದ್ವಿ, ಒಂದು ಹೊಂಡ ಬಿದ್ದಿದೆ ಅಂತ, ಕಟ್ಟಾಗಿದೆ ಅಂತ ಹೇಳಿದ್ವಿ. ಇದು ವಿಷಯ ಘಟಕ ವ್ಯವಸ್ಥೆ ಮುಟ್ಟಿಸಿದ್ವಿ. ಇದನ್ನೆಲ್ಲ ಮಾಡಿ ಸರಿ ಮಾಡಿಸೋಣ ಅಂತ ಹೇಳಿದ್ದಾರೆ. ಘಟಕ ವ್ಯವಸ್ಥೆ ಮೂಲಕ ಈ ವಿಷಯನ ಪ್ರಸ್ತಾಪ ಮಾಡಿದ್ದಾರೆ. ಅವ್ರಿಗೆ ತೋರಿಸಿದ್ದೀವಿ, ಅವರು ಸರಿ ಮಾಡೋಣ ಅಂತ ಹೇಳಿದ್ದಾರೆ.